Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಅಕ್ಷಯ ತೃತೀಯ ದಿವಸ ಚಿನ್ನ ತಗೋಬೇಕು ಅಂತ ಒಂದು ಪ್ರತೀತಿ. ಪ್ರತಿ ವರ್ಷ ಅಂತ ಈ ವರ್ಷ ಇನ್ನೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಇನ್ನು ಎಲ್ಲರೂ ಬಂದು ತಗೋಬೇಕು ಅಂತ ಒಂದು.
ಹೇಗಿದೆ ಚಿನ್ನದ ರೇಟು? ಯಾವ ಥರ ಇದೆ ಈಗ?
ಆ, ಇವತ್ತು ಆರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ nine one six hallmark.
ಹಿಂಗೆ ಇಲ್ಲ, ಈ ರೇಟ್ಗಳಲ್ಲಿ ಜನ ಕೂಡ ಸ್ಪಂದನೆ ಮಾಡ್ತಿದ್ದಾರೆ.
ಸರಿ, ಇನ್ನೂ it's A good, ಹೇಳಬೇಕು ಅಂದರೆ it's A good investment. ಪ್ರತಿ ವರ್ಷ ಗ್ರಾಮ್ ಮೇಲೆ ಹತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ, ಯಾವತ್ತೂ ಕಮ್ಮಿ ಆಗಿರೋಂಥ ಇತಿಹಾಸದಲ್ಲೇ ಇಲ್ಲ. ಆದ್ದರಿಂದ ಇದ್ರ ಮೇಲೆ ಬಂಡವಾಳ ಹಾಕೋದ್ರಲ್ಲಿ ಏನು ಲಾಸ್ ಅಂತೂ ಇಲ್ಲ.
ನೀವು ವಿಶೇಷವಾಗಿ ಎಷ್ಟು ದಿನದಿಂದ ಈ ಜ್ಯುವೆಲರಿ, ಸುಮಾರು ಎಷ್ಟು ವರ್ಷಗಳಿಂದ ನಿಮ್ಮ ಜ್ಯುವೆಲರಿ?
ಅಂದರೆ ಇದು ತುಂಬ ಹಳೆಯದು ಇದೆ. ನಮ್ದು ಸ್ವಲ್ಪ ಹೆಚ್ಚು ಕಮ್ಮಿ ಎಪ್ಪತ್ತೆಂಬತ್ತು ವರ್ಷ ಅಂಗಡಿ ಇದು. ಬಟ್ ನಾವು ಬಂದ ಮೇಲೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಇದು ಮಾಡಿದ್ದೀವಿ.
ಇವತ್ತು ಅಕ್ಷಯ ತೃತೀಯ ಅಲ್ವಾ, ಅದಕ್ಕೆ ತಗೊಂಡು.
ಎಲ್ಲಿಂದ ಬಂದ್ರಿ?
ನಮ್ಮ ಬಿ ಗಡ್ಡ ಬ್ಯಾಡ್ರಳ್ಳಿ ಹತ್ರ.
ಇಲ್ಲಿ ಯಾವ ಜ್ಯುವೆಲರ್ಸ್?
ಸಂಜೀವ್ ಸಂಜೀವ್ ಅಂಗಡಿ.
ಅಲ್ಲ, ಎಷ್ಟು ಗ್ರಾಮ್ ತಗೊಂಡ್ರೆ?
ನಾನು ಮಗುಗೆ ಬಳೆ ತಗೊಂಡೆ.
ಅಲ್ಲ, ವಿಶೇಷ ಇವತ್ತೇ ತಗೋಬೇಕು ಅಂತ ಏನಿದೆ?
ಒಳ್ಳೇದು ಅಂತ ತಗೊಂಡ್ರೆ.
ಸರಿ, thank you.
ಹ್ಞೂ.